ನಾವು ಈ ಸ್ಟ್ರೈಕ್ ಅನ್ನು ಹೊಡೋದು ಏನಕ್ಕೆ ಅಂತಂದ್ರೆ, ನಮ್ಮ ಪೌರ ಕಾರ್ಮಿಕರಿಗೆ ಬಹಳವಾದಂತ ಕಷ್ಟ ಕೊಟ್ಟಿರ್ತಾರೆ ಸರ್ಕಾರದವರು. ನಾವು ಊರಿನ ಸ್ವಚ್ಛತೆಯನ್ನು ಮಾಡಿ ಮತ್ತು ನಮ್ಮ ಪೌರ ಕಾರ್ಮಿಕರಿಗೆ ಯಾವುದೇ ಒಂದು ಸವಲತ್ತು ಸೌಲಭ್ಯಗಳು ಸಿಗದಿರೋದ್ರಿಂದ ನಾವು ಈ ಜ್ಯೋತಿ ಸಂಜೀವಿನಿ ಆಗಲಿ ಮತ್ತು ನೇರ ಪಾವತಿಯಿಂದ ನೇರ ನೇಮಕಾತಿಯಿಂದ ನೇರ ಪಾವತಿ ಆಗಲಿ, ಪಾವತಿ ಆಗಲಿ ಮತ್ತು UGDವ್ರಿಗಾಗಲಿ ಮತ್ತು ಲೋಡರ್ಸ್ಗಾಗಲಿ ಮತ್ತು ವಾಹನ ಚಾಲಕರಿಗಾಗಲಿ, ವಾಟರ್ ಡಿಪಾರ್ಟ್ಮೆಂಟ್ನವ್ರಿಗಾಗಲಿ ಮತ್ತು ಕ್ಷೇಮ ಅಭಿವೃದ್ಧಿಯವರಿಗಾಗಲಿ ಪರ್ಮನೆಂಟ್ ಮಾಡಿಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಸರ್ಕಾರ ಅದು ಗಮನಕ್ಕೆ ಹಾಕೋತಾ ಇಲ್ಲ. ಆದ್ದರಿಂದ ನಾವು ಹಿಂದೆ 48 45 ದಿವಸದ ಹಿಂದೆನೆ ನಾವು ಮನವಿ ಮಾಡ್ಕೊಂಡಿದ್ವು ಸರ್ಕಾರದಲ್ಲಿ. ಆ ಮನವಿಗೂ ಅವ್ರು ಹೋಗ್ಬಿಟ್ಟಿಲ್ಲ. ಆದ್ರಿಂದ ಇವತ್ತಿಂದ ನಾವು ಸ್ಟ್ರೈಕನ್ನು ಹಮ್ಮಿಕೊಂಡಿದ್ದೀವಿ. ಈ ರಾಮನಗರ ಜಿಲ್ಲೆಯಲ್ಲಿ ರಾಮನಗರ, ಚನ್ನಪಟ್ಟಣ, ಕನಕಪುರ, ಮಾಗಡಿ, ಬಿಡದಿ, ಆರವಳ್ಳಿ ಇಷ್ಟಕ್ಕೂ ಸೇರಿ ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಮೇರೆಗೆ ನಾವು ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಯಾವ ಕಾರಣಕ್ಕೂ ಮುಷ್ಕರ ಹಿಂತೆಗೆಯೋದಿಲ್ಲ, ಮುಷ್ಕರ ಮುಂದುವರ್ಸ್ಕೊಂಡೆ ಹೋಯ್ತೀವಿ.
ನಾಳೆನೇ ಕಂಟಿನ್ಯೂ ಆಗುತ್ತಾ?
ನಾಳೆಯಿಂದ ಕಂಟಿನ್ಯೂ ಆಗುತ್ತೆ ಸರ್ ಇದೆಲ್ಲ.
ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ?
ಬೆಳಿಗ್ಗೆ 8ರಿಂದ ರಾತ್ರಿ ಸಾಯಂಕಾಲ 5:30ವರೆಗೂ ನಾವು ಈ ಮುಷ್ಕರವನ್ನು ಮಾಡ್ತಾನೆ ಇರ್ತೀವಿ. ಯಾವ ಕಾರಣಕ್ಕೂ ನಾವು ಇದನ್ನು ಹಿಂತೆಗೆಯೋದಿಲ್ಲ.
ನಮ್ಮ ಬೇಡಿಕೆಗಳು ಈಡೇರೋದ್ರಿಂದ.
ನಮ್ಮ ಬೇಡಿಕೆಗಳು ಈಡೇರ್ಬೇಕು.
ಬಾಬಾ ಅಂಬೇಡ್ಕರ್ ಕೆ, ಬಾಬು ಜಗನ್ನಾಥ್ ಕೆ, ಬಾಬು ಜಗನ್ನಾಥ್ ಕೆ.